ನಮಸ್ತೆ. ಶ್ರಾವಣ ಮಾಸ ಭಕ್ತಿಯ, ಶ್ರದ್ಧೆಯ ಮತ್ತು ಪವಿತ್ರ ಆಚರಣೆಗಳ ಸುವಾಸನ ಕಾಲ. ಈ ಭಕ್ತಿಪರ ಮಾಸದಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ನೆಲೆಸಿರುವ ಪುರಾತನ ಹಾಗೂ ಪವಿತ್ರ ಶ್ರೀ ಅಗಸ್ತೇಶ್ವರಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ವೈಭವದಿಂದ ಜರುಗಿದವು. ನಂಬಿಕೆಯ ಪ್ರೇರಣೆಯಿಂದ ಕೂಡಿದ ಈ ಧಾರ್ಮಿಕ ಸಮಾರಂಭವು ಭಕ್ತರ ಭಾವನೆಗಳಿಗೆ ಇನ್ನಷ್ಟು ಅರ್ಥವನ್ನೂ ನೀಡಿತು. ನೀವು ನೋಡ್ತಿದ್ದೀರಾ Bhakti Dhare YouTube channel.
Bhakti Dhare YouTube ಚಾನಲ್ಗೆ ಸ್ವಾಗತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇಲ್ಲಿವರೆಗೂ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಶ್ರೀ ಅಗಸ್ತೇಶ್ವರಸ್ವಾಮಿ ದೇವಾಲಯದಲ್ಲಿ ನಡೆದ ವಿಶೇಷ ವೈಭವದ ಪೂಜಾ ಕಾರ್ಯಕ್ರಮಗಳನ್ನು ಈಗ ವೀಕ್ಷಿಸೋಣ. ದಿನದ ಪೂಜೆ ಗರ್ಭಗುಡಿಯ ಅಲಂಕರಣದಿಂದ ಪ್ರಾರಂಭವಾಯಿತು. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯನ್ನು ಹಾಗೂ ಆಲಯದಲ್ಲಿರುವ ಎಲ್ಲ ದೇವರುಗಳನ್ನು ಸುಗಂಧಭರಿತ ಪುಷ್ಪಮಾಲೆಗಳ ಮೂಲಕ ರತ್ನಾಭರಣಗಳಿಂದ, ಚಂದನ, ಕುಂಕುಮ ಮತ್ತು ಹೂವಿನ ಬಣಗಳಿಂದ ನಯನ ಮನೋಹರವಾಗಿ ಅಲಂಕರಿಸಲಾಯಿತು. ದೇವರ ದರ್ಶನಕ್ಕೆ ಬಂದ ಭಕ್ತರು ಆಧ್ಯಾತ್ಮಿಕ ಶಕ್ತಿಗೆ ಸಾಕ್ಷಿಯಾದರು. ಆಲಯ ಆವರಣದಲ್ಲಿ ವೈದಿಕ ಶೈಲಿಯಲ್ಲಿ ಅಲಂಕರಿಸಿದ ವೇದಿಕೆಯಲ್ಲಿ ಉಭಯ ದೇವಿಯರ ಸಮೇತ ಶ್ರೀನಿವಾಸನ ಉತ್ಸವ ಮೂರ್ತಿಗಳನ್ನು ಪ್ರಾಣಪ್ರತಿಷ್ಠೆಯ ರೀತಿಯಲ್ಲಿ ಆಸೀನಗೊಳಿಸಲಾಯಿತು. ವೇದಪಠನ ಮಧುರಗೋಷ್ಠಿ ನಡುವೆ ಓಂ ನಮೋ ನಾರಾಯಣಾಯ ಎಂಬ ಘೋಷಣೆಯೊಂದಿಗೆ ಸನ್ನಿಧಿಯಲ್ಲಿ ಆಧ್ಯಾತ್ಮಿಕ ಘೋಷಣೆ ಮೂಡಿತು. ಭಕ್ತರು ನಮನವನ್ನು ಸಲ್ಲಿಸುತ್ತಾ ಭಕ್ತಿ ಭಾವದಲ್ಲಿ ಮುಳುಗಿದರು. ಈ ಸಂದರ್ಭ ವಿಷ್ಣುನಾಮ ಪಾರಾಯಣದೊಂದಿಗೆ ಪೂಜಾ ಕಾರ್ಯಕ್ರಮ ಮುಂದುವರೆದು ಷೋಡಶೋಪಚಾರ ಪೂಜಾ ವಿಧಿಗಳ ಮೂಲಕ ಪ್ರತಿ ದೇವರಿಗೆ ಯಥೋಚಿತ ಆರಾಧನೆ ಸಲ್ಲಿಸಲಾಯಿತು. ಶಾಂತವಾಗಿ ಹರಿಯುವ ಮಂತ್ರಘೋಷಗಳು ಭಕ್ತರ ಹೃದಯಗಳಲ್ಲಿ ಸದಾ ನೆಲೆಸುವ ಭಕ್ತಿ ಸ್ಪಂದನೆಯನ್ನು ಹುಟ್ಟಿಸಿದವು. ಶ್ರದ್ಧೆಯಿಂದ ದೇವಾಲಯದಲ್ಲಿರುವ ಉಭಯ ದೇವಿಯರ ಸಹಿತ ಕಲ್ಯಾಣ ವೆಂಕಟರಮಣ, ಸೀತಾರಾಮ ಲಕ್ಷ್ಮಣ ಸಮೇತ ಆಂಜನೇಯ, ರುಕ್ಮಿಣಿ ಸತ್ಯಭಾಮರ ಸಮೇತ ಶ್ರೀಕೃಷ್ಣ, ಲಕ್ಷ್ಮೀ ನರಸಿಂಹ, ಶ್ರೀ ಸತ್ಯನಾರಾಯಣ, ಶ್ರೀ ಹಯಗ್ರೀವ, ಶ್ರೀ ಅಗಸ್ತೇಶ್ವರ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಹಾಗೂ ಉತ್ಸವ ಮೂರ್ತಿಗಳಿಗೆ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಈ ವಿಶೇಷ ಪೂಜಾ ಸಂದರ್ಭ ಭಕ್ತರಿಗೆ ಭಾವನಾತ್ಮಕ ಶಾಂತಿ ನೀಡಿದಂತಾಯಿತು. ದೇವರ ದರ್ಶನದಿಂದ ಭಕ್ತರ ಮುಖದಲ್ಲಿ ತೃಪ್ತಿ, ಸಂತೋಷ, ಶ್ರದ್ಧೆ ಹಾಗೂ ಆಧ್ಯಾತ್ಮಿಕ ಉತ್ಸಾಹ ಸ್ಪಷ್ಟವಾಗಿ ಮೂಡಿಬಂದಿತು.
ವೆಂಕಟರಮಣ ಗೋವಿಂದ, ಆಪತ್ ಬಾಂಧವ ಅನಾಥ ರಕ್ಷಕ ಗೋವಿಂದ, ಶ್ರೀನಿವಾಸ ಗೋವಿಂದ.
ಈ ರೀತಿ ವೈಭವಮಯ ಧಾರ್ಮಿಕ ಆಚರಣೆಗಳು ನಮ್ಮ ನಾಡಿನ ಶ್ರದ್ಧಾ, ಸಂಸ್ಕೃತಿ ಹಾಗೂ ಸಮೂಹ ಭಕ್ತಿಯ ಉತ್ಕೃಷ್ಟ ಉದಾಹರಣೆಗಳಾಗಿವೆ. ಮುಳಬಾಗಿಲಿನ ಶ್ರೀ ಅಗಸ್ತೇಶ್ವರಸ್ವಾಮಿ ದೇವಾಲಯದ ಈ ಶ್ರಾವಣ ಮಾಸದ ವೈಭವದ ಆಚರಣೆ ಭಕ್ತಿಯ ಪಥದಲ್ಲಿ ಸಾಗುವ ಎಲ್ಲರಿಗೂ ಒಂದು ಆಧ್ಯಾತ್ಮಿಕ ದೀಪಶಿಖಿಯಂತಾಯಿತು. ಈ ದೇವಾಲಯವನ್ನು ನೀವು ಇನ್ನೂ ಭೇಟಿ ಮಾಡಿಲ್ಲವೋ? ಈ ಪವಿತ್ರ ತೀರ್ಥಕ್ಷೇತ್ರದ ದರ್ಶನಕ್ಕೆ ನೀವು ಒಮ್ಮೆ ಕಾಲಿಟ್ಟು ನೋಡಿ. ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.